ಆತೇನೆ ರಂಗಮ್ಮ, ಆಲೆ ವಾರ ಎಲ್ಲ ಆಲೆ ಆರಾಮಾಗಿ ನಿಂತ್ಕೊಬಿಟ್ಟಿದೀಯ. ಆತೆ ಅಡ್ಗೆನು ಆಲೆ ವಾರ ಎಲ್ಲ ಹೊತ್ತು ಮುಂಚೆ ಆಗೈತಮ್ಮ ಇವತ್ತು. ಹ್ಞೂ ಕಣಕ್ಕ, ಹೊತ್ತು ಮುಂಚೆ ಮಾಡಿದೆ ನಾನು. ತಿರ್ಗಿ ಇಲ್ಲ ಅಂದ್ರೆ ಬೆಳಗಿಂದ ಸಾಯಂಕಾಲ ತನಕ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಮಾಡಿದೆ ರಪ್ಪನ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದ ಮಾಡಿದೆ. ಆಲೆ ಇದು ಆಗೈತೆ ಮಸ್ಕಾಯಿ. ಇವಾಗ ಅನ್ನ ಮುದ್ದೆ ಮಾಡಬೇಕು. ಹಾಂ, ಹೆಂಗ ನಿನಗೆ ನಿಮ್ಮ ಅತ್ತಿರತ್ತಮ್ಮ, ಹಂಗಾಗಿ ನೀನು ರಪ್ ರಪ್ನ ವಾರ ಮಾಡ್ಕೊಂಬತ್ತೀನಿ. ನಿಮ್ಮ ಅತ್ತೆ ನೀನು ಮುಸುರೆ ಕಸ ಎಲ್ಲ ಮಾಡ್ಕೊಡುತ್ತೆ. ಅಯ್ಯೋ, ವಜ್ಜಿನೂ ತಿಳಿದಂಗೆ ಎಲ್ಲ ನೋವು ಕೂಕೊಂಡ್ರೆ ಮುಗೀತು. ಇಲ್ಲಾಂದ್ರೆ ಮುಂಚ್ಕೊಂಡ್ರೆ ಅಯ್ಯೋ ನಾನು ತೊಳ್ಕೊಳಲ್ಲ, ನನಗೆ ಸೊಂಟ ನೋಯ್ತೈತೆ ಅಂತ ಮನೆ ಕೆಮ್ತಾಳ ವಜ್ಜಿನೂ. ನಾವು ನಮ್ಮ ಕೆಲಸ ನಮಗೆ ಅಂತ ನಾವು ಮಾಡ್ಕೊಂತೀವೆಲ್ಲ. ಮತ್ತೆ ಆ ವಿಜ್ಜಿ ಆಂಟಿನೂ ಆಲೆ ನಿನ್ ಎಲ್ಗೂ ಹೋಗ್ಲಿಲ್ಲ ಅಂದ್ರೂ ನಾನು ಆಲೆ 8 ಗಂಟೆ 9 ಗಂಟೆಗೆ ಆಲೆ ವಾರ ಆಗಿರುತ್ತಮ್ಮ. ಅಯ್ಯೋ, ಆಲೆ ಮಂತಾಗ ನೀರು ಬರ್ತಾವಲ್ಲ ಮಸ್ತಾಗಿ ಮಾಡಿರುತ್ತೆ. ಆಲೆ 8 ಗಂಟೆ 9 ಗಂಟೆಗೆ ಆಲೆ ವಾರ ಆಗಿ ಪೂಜೆ ಆಗಿ ಊಟ ಮಾಡಿರ್ತಾರೆ ಆಲೆ. ಅಯ್ಯೋ, ನಿಂದು ಇನ್ನ ಆಗಿಲ್ವೇ ವಾರ? ಬಂದು ಮಾತಾಡ್ತಾ ನಿಂತ್ಕೊಂತೀಯಮ್ಮ ನೀನು. ಎದ್ದೆಸ್ಕೆಲ್ಲ ಎದ್ದು ವಾರ ಮಾಡಿದ್ರೆ ಆಗ್ತತಿ. ನೀನು ಮತ್ತೆ 2 ಗಂಟೆಗ ಇಲ್ಲ 1 ಗಂಟೆಗ ಅವಾಗ ಮಾಡೋದಮ್ಮ ನೀನು ವಾರನ. ರಪ್ ರಪ್ ಮಾಡ್ಬೇಕಮ್ಮ, ಕೂಕಬೇಕಮ್ಮ ಮನುಷ್ಯನ. ನೀನು ಮಾಡೋದೇ ಇಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಕುಕ್ಕಂತೀಯ. ಅಯ್ಯೋ, ನಾನು ಮಾಡ್ತೀನಮ್ಮ. ಮತ್ತೆ ನಮಗೆ ಬೇಜಾರಾದಾಗ ಅಲ್ಲಿ ಬಿಸಾಕೋದು ಇತ್ಲ ಬೋರದಮ್ಮ. ಬೇಜಾರಾಗುತ್ತೆ, ಏನು ಮಾಡೋದು ಮಂತಾಗ ಹತ್ತಿ ಒಂದು ಕ್ಷಣ ಬಂದು ಆಮೇಲೆ ನಾವು 12 ಗಂಟೆಯಿಂದನೂ 1 ಗಂಟೆಯಿಂದನೂ ವಾರ ಮಾಡ್ಕೊಂಬದಮ್ಮ. ಅಯ್ಯೋ, ನೀನಂತೂ ಮಿಜಿ ಮಿಜಿ ಅಂತಿರ್ತೀಯಮ್ಮ, ನಿನ್ ಕೈಯಾಗೆ ಬೊತ್ಕೆ ಸಾಗಲ್ಲ. ಎಲ್ ಕೂಕೊಂಡಿರ್ತೀಯ ಅಲ್ಲೇ ಸೊಯ್ಯಿ. ನೀನಂತೂ ರಪ್ ರಪ್ ನಿದ್ ಮಾಡೋದೇ ಇಲ್ಲ. ಆ ಏನ್ರಿ ಅಮ್ಮ ಇರ ಆಲೆ ವಾರಪ್ಪರ ಆಗಿರಂಗೈತೆ ಇವಳು ರಂಗಮ್ಮಂದು. ಆರಾಮಾಗಿ ನಿಂತ್ಕೊಂಡು ಮಾತಾಡಂಗೈದೀರಾ? ಆಲೆ ಉಂಡ್ರಿ. ಅಯ್ಯೋ, ನೀನು ಎಲ್ಲಿ ನೋಡಿರ್ತೀಯಲ್ಲ ತಾಯಿ, ಏನು ಮನೆಗಳದೆಲ್ಲ ಕೆಲಸ ಆಗಿ ಹೊತ್ತು ಮುಂಚೆ ಎದ್ದಿರ್ತೀಯ, ಮನೆಯಾಗೆಲ್ಲ ಕೆಲಸ ಆಗಿ ಇತ್ಲಾಗ ಆಲೆ ಓಡಾಡ್ತಿರ್ತೀಯ, ಆಲೆ ಉಂಡು. ಏ ಉಂಕಣೆ ಅಮ್ಮಯ್ಯ, ಇನ್ನೇನ್ ಮಾಡೋದು, ಉಂಡೇಟ್ಕೆನೆ ಮನಿಕೆ ಬೇಡ್ದಂತಾರಲ್ಲ. ನಾವು ಒಂದೆರಡು ಪಾತ್ರೆ ತೊಳೆದಿಕ್ಕಿ ಬೋರದ್ ಹಿಂಗೆ ಬೇಜಾರಾಗುತ್ತಲ್ಲ ನಮ್ಗೂನು. ಅದಕ್ಕೆ ನೀವೆಲ್ಲ ಮಂತ ಇರ್ತೀರಲ್ಲ, ಮಾತಾಡ್ಸ್ಕೊಂಡು ಹೋಗೋಣಂತ ಬೋನ್ನಮ್ಮ. ಯಾರು ಹೋಗ್ತೀರ ಕೂಲಿನ? ಅಯ್ಯೋ, ನಿನಗಂತೂ ಕೂಲಿ ಇರ್ಲಿಲ್ಲ ಅಂದ್ರೆ ನಿದ್ದೆನೆ ಬರಲ್ಲ ನಮ್ಮ. ಯಾರನ್ನು ಕೇಳ್ಕೊಂಡು ಯಾರು ಹೋಗ್ತೀರ ಕೂಲಿನ, ನಾನು ಬರ್ತೀನಿ ಅಂತ ಕೇಳ್ಕೊಂಡು ಬರ್ತೀಯ ಅಲ್ವೇ ನೀನು? ಬರೀ ಇಂಥವೇ ಕಂಡ್ರೆ ಅಮ್ಮ ಇರೋ ನಿಮ್ಮವು, ಬರೀ ಅಂತೂ ಮಾತಾಡೋದು. ಏನೋ ಕೇಳ್ಕೊಂಡ್ ಬೊನ್ನಮ್ಮ, ನಾನು ಬರ್ತೀನಿ ಅಂತ ಇವತ್ತು. ಅವರು ಬೇಡ ಅಂದ್ರೆ ಅದಕ್ಕೆ ನಾನು ಏನನ ನೀವು ಯಾರನ ಒಬ್ರು ಬರಲ್ವೇನೋ, ನಾನು ಬರ್ತೀನಿ ಅಂತ ಹೇಳೋಣ ಅಂತ ಬೊನ್ನಮ್ಮ. ಬತ್ತಾರೆ ಅನ್ನು, ಇಲ್ಲ ಬರಲ್ಲ ಅನ್ನು. ಅದು ಬಿಟ್ಟು ನೀನು ಕೂಲಿ ಇರ್ಲಿಲ್ಲ ಅಂದ್ರೆ ನಿದ್ದೆನೆ ಬರಲ್ಲ ಅಂದ್ರೆ. ಅಯ್ಯೋ, ಬತ್ತಾರಮ್ಮ ಕೂಲಿಯರಿನಲ್ಲಿ ಯಾವಾಗ ಬರಲ್ಲ. ಇವಾಗ ಕೂಲಿಯರಿಗೆ ಸೀಸನ್, ಮತ್ತೆ ಬರ್ದಂಗಿರ್ತಾರೆ. ಹ್ಞೂ, ನಾನು ಬರ್ತೀನಿ ಹೇಳು ನಿಮ್ಮ ಜೊತೆಗೆ. ಇವತ್ತು ಯಾರಿಗೂ ಹೋಗ್ತೀರಾ ಮೈರ? ನಾನು ಬರ್ತೀನಿ ಕಣ್ರಿ.
ಅಜ್ಜಿ ಅವರು, ನಾವೊಂದು ನಾಲ್ಕಾರು ಜನ ಹೋಗಿದ್ವಿ, ಅಜ್ಜಿ ಬೇಡ, ಅಜ್ಜಿ ದಪ್ಪೈತೆ, ದಳಕಾಲ್ ಹೋಗಮಕಾಲ ರಪ್ ರಪ್ ಬರಲ್ಲ, ಅಜ್ಜಿ ಮುಂದಕ್ಕೊಂಬರು. ಅದಕ್ಕೆ ನಾನು ಹೇಳ್ತೀನಿ ಹೇಳೋಣ ಅಂದೆ ನಾನು. ಅಯ್ಯೋ ಅಮ್ಮಯ್ಯ, ನಾನೇ ಕಂಡ್ರೆ ನಿಮ್ಮನ್ನೆಲ್ಲ ಮುಂದಕ್ಕೆ ರಪ್ ರಪ್ನ ಕರ್ಕ ಬಂದಿದ್ದ ಅವನೇ ಅವನೇ ಅವನು. ಕರ್ಕ ಬಾ ಇಲ್ಲಿ ಮಂತಕ್ಕೆ ಹೇಳ್ತೀನಿ, ಸರಿಯಾಗಿ ಕೊಡ್ತೀನಿ. ಅಯ್ಯೋ, ನಾನು ರಪ್ ರಪ್ ನಿಮ್ಮನ್ನೇ ತೆಗೆಸ್ಕೊಂಡು ಬರ್ರಿ ಅಮ್ಮಯ್ಯರ, ಒಣೆ ತಿರ್ಗ ಬೈಕೆಂತಾನಂತ ಕರ್ಕ ಬಂದೆ ಇದ್ನಿ. ನೋಡೀಗ ಒಣೆ ಏನಿಲ್ಲ, ನಾನು ತೆಗ್ದೆ ಇದ್ನಿ, ತೆಗ್ದವ್ರನ್ನ ಬಿಡ್ತಾನೆ, ತೆಗ್ದಿಲ್ದವ್ರ ನಂಬ್ತಾನ ಅಣ್ಣಯ್ಯ. ತಡಿ, ಇಲ್ಲಿ ಬರ್ಲಿ. ಹ್ಞೂ, ಬಾ ಇವತ್ತು, ಅಣ್ಣಯ್ಯ ಅಲ್ಲಿ ಇರ್ತಾನೆ ಹೊಲ್ದಾಗೆ, ಹೇಳುವಂತ ಅಲ್ಲೇನೆ, ಬಾ ಇವತ್ತು. ಹ್ಞೂ, ನೋಡಿ ಅಲ್ಲಿ ಬರ್ತೀನಿ ಹೊಲ್ತಕ್ಕೆ ಇವತ್ತು. ಅಯ್ಯೋ, ಅವನೇನು ಅಂತಾನಾಗಿ ಅವನೇ. ಹ್ಞೂ, ಸರಿ ಕಣೆ ರಂಗಮ್ಮ, ನಾನು ಇನ್ನು ವಾರ ಆಗಿಲ್ಲ, ನೀವು ಮಾಡ್ಬೇಕು ಇವಾಗ ಹೋಗಿ ಮಾಡಿ ಬರ್ತೀನಿ ಹೇಳು. ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳಿ ಕಡೆಗೆ ವಾರ ಮಾಡೋದೇ ಒಂದು ಹಬ್ಬ. ಅಯ್ಯೋ, ಅವರು ಶುಕ್ರವಾರ ವಾರ ಮಾಡಿ ರಪ್ ರಪ್ನ ಕೂಲಿ ಹೋಗ್ತಾರೆ ತಾರಾಡ್ಕೊಂಡು. ಇವಾಗ ಕೂಲಿ ಸೀಸನ್ ಅಲ್ಲ, ಕೂಲಿ ಹೋಗ್ತಾರೆ. ಹಂಗೆ ನಿಮ್ಮೂರಾಗೂ ಈ ಥರದವ್ರು ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.